ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಾನಿಲ್ಲಿ ಸ್ಯಾಟರ್ಡೆ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ಯಾಟರ್ಡೆ ಅಂತೂ ತುಂಬ ಅಂದರೆ ತುಂಬಾ ಸ್ಲೋ ಮೂವಿಂಗ್ ಡೇ ಅಂತಲೇ ಹೇಳ್ಬೋದು. ಎಲ್ಲ ಕೆಲಸಗಳು ನಿಧಾನವಾಗೇ ಸಾಗ್ತಾಯಿತ್ತು, ಒಂಥರ ಪೀಸ್ಫುಲ್ ಡೇ ಅಂತಲೇ ಹೇಳ್ಬೋದು. ವಾರ ಪೂರ್ತಿ ಕೆಲಸ ಮಾಡಿ ಸ್ಯಾಟರ್ಡೆ ಸಂಡೇ ಬಂದ ತಕ್ಷಣವೇ ಏನೋ ಒಂಥರ ಅಷ್ಟು ಎನರ್ಜಿನೇ ಇಲ್ಲ ಅಂತ ಅನಿಸುತ್ತೆ. ಅಂದರೆ ಯಾವುದನ್ನು ಹರಿ ಹರಿಯಲ್ಲಿ ಮಾಡ್ಕೋಬೇಕು ಅಂತ ಅನಿಸಲ್ಲ, ಆರಾಮಾಗಿ ಟೈಮ್ ತೊಗೊಂಡು ನಿಧಾನವಾಗಿ ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅನಿಸುತ್ತೆ. ಒಂಥರ ಪೀಸ್ಫುಲ್ ಡೇ ಅಂತಲೇ ಹೇಳ್ಬೋದು. ಇನ್ನು ಇವತ್ತು ಫ್ರಿಜ್ನ ಕೂಡ ಸ್ವಲ್ಪ ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಒಂದೊಂದಾಗಿಯೇ ಮನೇನ ಡೀಪ್ ಕ್ಲೀನ್ ಮಾಡ್ಕೊತಾ ಇದ್ದೆ. ಹಬ್ಬ ಕೂಡ ಹತ್ರ ಬಂತಲ್ವ, ಹಾಗಾಗಿ ನಾವು ಹೆಣ್ಮಕ್ಳು ಹೇಗೆ ಅಂತ ಅಂದರೆ ಸ್ವಲ್ಪ ಏನಿದ್ರು ಏನೇ ಮಿಕ್ಕಿದ್ರು ಅಂದರೆ ಸ್ವಲ್ಪ ಗೊಜ್ಜಾಗಿರ್ಬೋದು, ಏನೇ ಆಗಿರ್ಬೋದು, ಸ್ವಲ್ಪ ಸ್ವಲ್ಪ ಇರೋದನ್ನು ತೊಗೊಂಡೋಗಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಸ್ಟೋರ್ ಮಾಡಿ ಇಟ್ಬಿಟ್ಟಿರ್ತೀವಿ. ಗೊತ್ತೇ ಆಗೋದಿಲ್ಲ ಅದು ಎಷ್ಟು ದಿನದಿಂದ ಇಟ್ಟಿರ್ತೀವಿ ಅಂತ. ಒಂದು ದಿನ ಇದನ್ನೆಲ್ಲ ನೋಡಿ ನಮಗೆ ಫ್ರಸ್ಟ್ರೇಟ್ ಆಗಿ ಡೀಪ್ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಅನಿಸುತ್ತೆ. ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಅದೇ ಥರ ಮಿಕ್ಬಿಟ್ಟಿರುತ್ತೆ. ಸೊ ಇವತ್ತು ನಾನು ಕೂಡ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲದನ್ನು ಫಸ್ಟು ರಿಮೂವ್ ಮಾಡ್ಕೊತಾ ಇದ್ದೀನಿ. ಫ್ರಿಡ್ಜ್ ಅಂತೂ ತುಂಬಾ ದಿನ ಆಗಿಬಿಟ್ಟಿತ್ತು ಡೀಪ್ ಕ್ಲೀನ್ ಮಾಡಿ, ಎಷ್ಟಂದ್ರೆ ಅಷ್ಟು ಗಲೀಜಾಗ್ಬಿಟ್ಟಿತ್ತು. ಐಸ್ ಕ್ಯೂಬ್ಸ್ ಎಲ್ಲ ಮಾಡಿಟ್ಕೊಂಡಿದ್ನಲ್ವ, ಅದು ಕೂಡ ಎಲ್ಲದನ್ನು ಅಲ್ಲೇ ಒಂಥರ ಮೆಲ್ಟ್ ಆಗಿಬಿಟ್ಟು ಅಲ್ಲೇ ಎಲ್ಲ ಕರೆ ಇಟ್ಕೊಂಡಂಗೆ ಆಗ್ಬಿಟ್ಟಿತ್ತು. ಸರಿ, ಕಂಪ್ಲೀಟಾಗಿ ಎಲ್ಲನೂ ತೊಳೆದ್ಬಿಟ್ಟೆ ಕ್ಲೀನ್ ಮಾಡ್ಕೊಂಬಿಡೋಣ ಅಂದ್ಕೊಂಡು ಎಲ್ಲದನ್ನು ಫಸ್ಟ್ ರಿಮೂವ್ ಮಾಡ್ಕೊಂಡ್ಬಿಟ್ಟೆ. ಎಲ್ರಿಗೂ ಒಂಥರ ಒಂದು ಟೈಮಲ್ಲಿ ಸ್ವಲ್ಪ ಬ್ರೇಕ್ ಬೇಕು ಅಂತ ಅನಿಸಿರುತ್ತೆ. ನನಗೂ ಕೂಡ ಒಂದು ವಾರದಿಂದ ಏನೂ ಮಾಡೋದಕ್ಕಾಗಿರಲಿಲ್ಲ, ಮನೆ ಕ್ಲೀನಿಂಗಲ್ಲೇ ಆಗೋಗ್ಬಿಟ್ಟಿತ್ತು. ವ್ಲಾಗ್ ಕೂಡ ಮಾಡಬೇಕು ಅಂತ ಅನಿಸಿರಲಿಲ್ಲ. ಎಲ್ರಿಗೂ ಹಂಗೆ ಅನಿಸುತ್ತೆ, ಒಂದು ಪೀರಿಯಡ್ ಆಫ್ ಟೈಮಲ್ಲಿ ಸ್ವಲ್ಪ ರೆಸ್ಟ್ ಬೇಕು ಅಂತ ಅನಿಸ್ಬಿಡುತ್ತೆ. ನನಗೂ ಕೂಡ ಹಾಗೆ ಆಗಿತ್ತು. ನಮಗೆ ಸ್ವಲ್ಪ ಸೆಲ್ಫ್ ಟೈಮ್ ಅನ್ನೋದು ಕೂಡ ಬೇಕಾಗುತ್ತೆ. ಅದನ್ನು ನಾನು ತೊಗೊಂಡು ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೆ. ಮತ್ತೆ ಇವಾಗ ಕಮ್ ಬ್ಯಾಕ್ ಮಾಡಿ ನನ್ನ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಫ್ರಿಜ್ಜಲ್ಲಿರುವಂಥ ಎಲ್ಲ ಗ್ಲಾಸ್ ಐಟಮ್ಸ್ನ ಫಸ್ಟೇ ನಾನು ತೊಳೆದ್ಬಿಟ್ಟು ಈ ರೀತಿ ಒಣಗೋದಕ್ಕೆ ಇಟ್ಬಿಟ್ಟಿದ್ದೆ. ನಂತರ ಇದನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅಂತ ಒಂದು ಈಸಿಯಾಗಿ ಮನೆಯಲ್ಲಿನೇ ಒಂದು ಲಿಕ್ವಿಡ್ನ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಹೊರಗಡೆಯಿಂದ ತೊಗೊಂಬಂದು ಯಾವುದೋ ಕೆಮಿಕಲಿಂದ ನಾವು ಕ್ಲೀನ್ ಮಾಡೋ ಬದಲು ಮನೆಯಲ್ಲಿನೇ ಈ ರೀತಿ ಈಸಿಯಾಗಿ ಈ ಲಿಕ್ವಿಡ್ನ ಕೂಡ ನಾವು ಪ್ರಿಪೇರ್ ಮಾಡ್ಕೊಳ್ಬೋದು.
ಇದನ್ನು ಮಾಡ್ಕೊಳ್ಳೋದಕ್ಕೆ ನಾನು ಫಸ್ಟು ಒಂದು ಬೌಲ್ಗೆ ನೀರನ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಮುಚ್ಚಳದಷ್ಟು ವಿನೆಗರ್ ಬರುತ್ತಲ್ವ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನಂತರ ಇದಕ್ಕೆ ನಾನು ಯಾವುದಾದ್ರೂ ನಿಮ್ಮ ಹತ್ರ ವಿಮ್ ಲಿಕ್ವಿಡ್ ಆಗಿರ್ಬೋದು, ಯಾವುದೇ ಒಂದು ಡಿಶ್ ವಾಶ್ನ ಕ್ಲೀನ್ ಮಾಡೋದು ಏನಿರುತ್ತಲ್ವ ಲಿಕ್ವಿಡು, ಅದನ್ನು ನೀವು ಕೂಡ ಹಾಕೋಬೋದು. ನಾನಿಲ್ಲಿ ಒಂದೆರಡು ಡ್ರಾಪಷ್ಟು ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ನಾನು ಮನೆಯಲ್ಲಿ ಅಡುಗೆ ಸೋಡಾ ಇರುತ್ತಲ್ವ, ಅದನ್ನು ಕೂಡ ನಾನು ಒಂದು ಸ್ಪೂನಷ್ಟು ಹಾಕ್ಕೊಂಡು ಇದೆಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ಪ್ರೇ ಬಾಟಲ್ಗೆ ಇದನ್ನು ಹಾಕ್ಕೊತಾ ಇದ್ದೀನಿ. ನಿಜವಾಗ್ಲೂ ಈ ಲಿಕ್ವಿಡ್ ತುಂಬ ಅಂದರೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾವುದೇ ರೀತಿ ಕೆಮಿಕಲ್ ಕೂಡ ಆ್ಯಡ್ ಆಗಿರೋದಿಲ್ಲ ಅಲ್ವಾ. ಸೊ ಹಾಗಾಗಿ ಫ್ರಿಡ್ಜ್ ಕೂಡ ಸೇಫಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಯಾಕಂದರೆ ನಾವು ಫ್ರಿಡ್ಜ್ನಲ್ಲಿ ತರಕಾರಿ ಮತ್ತು ತಿನ್ನೋ ಐಟಮ್ಸ್ನೆಲ್ಲ ಸ್ಟೋರ್ ಮಾಡೋದ್ರಿಂದ ಯಾವುದೇ ರೀತಿ ಕೆಮಿಕಲ್ನ ಯೂಸ್ ಮಾಡೋದು ಅಷ್ಟು ಒಳ್ಳೆಯದಲ್ಲ. ಸೊ ಹಾಗಾಗಿ ನಾನು ಈ ಲಿಕ್ವಿಡ್ನ ಮನೆಯಲ್ಲಿನೇ ಈಸಿಯಾಗಿ ಮಾಡ್ಕೊಂಡ್ಬಿಡ್ತೀನಿ. ಇದನ್ನು ಯೂಸ್ ಮಾಡಿಕೊಂಡು ನಾವು ಎಲ್ಲ ಸರ್ಫೇಸ್ನ ಕೂಡ ಕ್ಲೀನ್ ಮಾಡ್ಕೊಳ್ಬೋದು. ಅಂದರೆ ಕನ್ನಡಿಗಳಾಗಿರ್ಬೋದು, ವಾರ್ಡ್ರೋಬ್ ಡೋರ್ಸ್ಗಳಾಗಿರ್ಬೋದು, ಮತ್ತು ಟೇಬಲ್ಸ್ಗಳಾಗಿರ್ಬೋದು, ಡೈನಿಂಗ್ ಟೇಬಲ್ಸ್ ಆಗಿರ್ಬೋದು, ಮತ್ತು ಶೆಲ್ಫ್ನ ಕೂಡ ನಾವು ಕ್ಲೀನ್ ಮಾಡ್ಕೊಳ್ಬೋದು. ವಿನೆಗರ್ ಇಲ್ಲ ಅಂತ ಹೇಳೋರು ಸ್ವಲ್ಪ ನಿಂಬೆಹಣ್ಣ ಕೂಡ ನೀವು ಬಳಸ್ಕೊಂಡು ಈ ಲಿಕ್ವಿಡ್ನ ತಯಾರು ಮಾಡ್ಕೊಳ್ಬೋದು. ಈ ಲಿಕ್ವಿಡ್ ಅಂತೂ ಎಲ್ಲ ಸರ್ಫೇಸ್ನ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅಂದರೆ ಈಸಿಯಾಗಿ ಕೂಡ ಕ್ಲೀನಿಂಗ್ ಮುಗ್ದೋಗ್ಬಿಡುತ್ತೆ. ಕೆಲವೊಂದು ಸಲ ನಾವು ಎಷ್ಟೇ ಕ್ಲೀನ್ ಮಾಡಿದರೂ ಈ ಸಂದಿಗಳಲ್ಲಿ ಸ್ವಲ್ಪ ಗ್ಯಾಪ್ ಇದ್ರೂ ಅಲ್ಲಿ ಹೋಗಿ ಧೂಳು ಕೂಡ ಸ್ಟೋರ್ ಆಗಿಬಿಟ್ಟಿರುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಇದು ಸಖತ್ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ನಾನು ಲಿಕ್ವಿಡ್ನ ಸ್ಪ್ರೇ ಮಾಡಿಕೊಂಡು ನಾರ್ಮಲ್ ಡ್ರೈ ಆಗಿರುವಂಥ ಬಟ್ಟೆನಲ್ಲಿ ಅದನ್ನು ಈ ರೀತಿ ಒರೆಸ್ಕೊಂಡ್ಬಿಟ್ರೆ ಸಾಕು, ತುಂಬ ಅಂದರೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ಮತ್ತು ಇದನ್ನು ಯೂಸ್ ಮಾಡೋದ್ರಿಂದ ಯಾವುದೇ ರೀತಿ ಕೆಟ್ಟ ಸ್ಮೆಲ್ ಕೂಡ ಬರೋದಿಲ್ಲ. ಸೊ ತರಕಾರಿಗಳನ್ನೆಲ್ಲ ಇಡ್ತೀವಲ್ವ, ಸೊ ಹಾಗಾಗಿ ಸ್ವಲ್ಪ ಸೇಫ್ ಆಗಿರುವಂಥ ಇದನ್ನೇ ಯೂಸ್ ಮಾಡಿಕೊಂಡು ನಾವು ಕ್ಲೀನಿಂಗ್ ಕೂಡ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾನು ಇದನ್ನು ಪ್ರಿಪೇರ್ ಮಾಡ್ಕೊತೀನಿ. ಇದಕ್ಕೇನು ಎಕ್ಸ್ಟ್ರಾ ನಾವು ಅಂದರೆ ತೇವದ ಬಟ್ಟೆಲಿ ಒರೆಸ್ಕೊಂಡು ಆಮೇಲೆ ಒಣಗಿರೋ ಬಟ್ಟೆನಲ್ಲಿ ಒರೆಸ್ಕೊಬೇಕು ಅಂತ ಏನಿಲ್ಲ. ನಾನು ಡೈರೆಕ್ಟಾಗಿ ಲಿಕ್ವಿಡ್ನ ಸ್ಪ್ರೇ ಮಾಡಿಬಿಟ್ಟು ಒಣಗಿರೋ ಅಂಥ ಬಟ್ಟೆನಲ್ಲಿನೇ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾಯಿದೆ ಅಂತ. ನಿಜವಾಗ್ಲೂ ಸಖತ್ ಹೆಲ್ಪ್ ಆಗುತ್ತೆ. ಒಂದ್ಸಲ ಇದನ್ನು ಲಿಕ್ವಿಡ್ನ ಮನೆಯಲ್ಲಿನೇ ಮಾಡ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೊಂಬಿಡಿ, ಹೊರಗಡೆಯಿಂದ ತರೋದೇ ಬಿಟ್ಬಿಡ್ತೀರಾ. ಇನ್ನು ದೋಸೆ ಹಿಟ್ಟೆಲ್ಲ ಇಟ್ಟರೆ ಅದು ಸ್ವಲ್ಪ ಅಲ್ಲಿ ಇಲ್ಲಿ ಚೆಲ್ಬಿಟ್ರೆ ಈ ಥರ ಅಂಟ್ಕೊಂಡ್ಬಿಟ್ಟಿರುತ್ತೆ. ಅದನ್ನು ಕೂಡ ಅಷ್ಟೇ, ಜಸ್ಟ್ ಲಿಕ್ವಿಡ್ ಹಾಕ್ಕೊಂಡು ಒರೆಸ್ಕೊಂಡ್ಬಿಟ್ರೆ ಹೋಗ್ಬಿಡುತ್ತೆ. ತುಂಬ ಅಂದರೆ ಚೆನ್ನಾಗಿ ಕ್ಲೀನ್ ಆಗುತ್ತೆ. ವಿನೆಗರ್ ಇಲ್ಲ ಅಂತಂದರೆ ನಾವು ಮನೆಯಲ್ಲಿನೇ ನಿಂಬೆಹಣ್ಣುಗಳಿರುತ್ತಲ್ವ, ಅದನ್ನು ಕೂಡ ನಾವು ನೀರಿಗೆ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಆ ಲಿಕ್ವಿಡ್ನ ಕೂಡ ನಾವು ಬಳಸ್ಕೊಳ್ಳೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಅರೋಮ ಚೆನ್ನಾಗಿ ಬರುತ್ತೆ, ಕೆಟ್ಟ ಸ್ಮೆಲ್ ಯಾವುದೂ ಬರೋದಿಲ್ಲ. ಸೊ ನಿಂಬೆಹಣ್ಣು ಸ್ಮೆಲ್ ಚೆನ್ನಾಗಿರೋದ್ರಿಂದ ಯಾವುದೇ ರೀತಿ ಕೆಟ್ಟ ಸ್ಮೆಲ್ ಕೂಡ ಬರೋಲ್ಲ. ಅದನ್ನು ಕೂಡ ನಾವು ಮನೆಯಲ್ಲಿನೇ ಮಾಡಿಕೊಂಡು ಈ ಲಿಕ್ವಿಡ್ನ ತಯಾರು ಮಾಡ್ಕೊಳ್ಬೋದು.
ಇನ್ನು ಮುಖ್ಯವಾಗಿ ಈ ರೀತಿ ಕಾರ್ನರ್ಗಳಲ್ಲೇ ನೀವೇ ನೋಡ್ತಾ ಇರ್ಬೋದು ಎಷ್ಟಂದರೆ ಅಷ್ಟು ಧೂಳಿದೆ. ಅಲ್ಲಿಗೆ ನಾನು ಸ್ವಲ್ಪ ಸ್ಪ್ರೇನ ಮಾಡಿಕೊಂಡು ಈ ರೀತಿ ಒಣಗಿರೋ ಬಟ್ಟೆನಲ್ಲಿ ಈ ಥರ ಜಸ್ಟ್ ರಿಮೂವ್ ಮಾಡಿಕೊಂಡೆ ಅಷ್ಟೇ. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಇದು ಕೂಡ ಕ್ಲೀನಾಗಿದೆ ಅಂತ ಹೇಳಿ. ಇವಾಗ ನೋಡಿ, ಇದು ಬಿಫೋರ್ ಆ್ಯಂಡ್ ಆಫ್ಟರ್ ನಿಮಗೇನೆ ತುಂಬ ಡಿಫ್ರೆನ್ಸ್ ಅಂತ ಅನಿಸುತ್ತೆ. ಈ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಫ್ರಿಜ್ನ ಹಾಗೇನೆ ನಾನು ಒಣಗೋದಿಕ್ಕೆ ಬಿಟ್ಬಿಡ್ತೀನಿ ಒಂದು 10 ನಿಮಿಷ. ತರಕಾರಿಗಳನ್ನೆಲ್ಲ ನಾನು ಬಾಕ್ಸ್ಗೆ ಹಾಕಿ ಜೋಡಿಸ್ಕೊಳ್ಳೋ ಅಷ್ಟರಲ್ಲಿ ಫ್ರಿಜ್ ಕೂಡ ಚೆನ್ನಾಗಿ ಒಣಗಿಬಿಡಲಿ ಅಂತ ಹೇಳಿ ಹಾಗೇನೆ ಓಪನ್ ಮಾಡಿ ಬಿಟ್ಬಿಟ್ಟಿರ್ತೀನಿ. ಇನ್ನು ತರಕಾರಿಗಳನ್ನೇ ನಾನು ಹಿಂದಿನ ದಿನ ರಾತ್ರಿನೇ ಎಲ್ಲದನ್ನು ಆರ್ಡರ್ ಮಾಡಿ, ಗ್ರಾಸ್ರೀಸ್ನ ಕೂಡ ಆರ್ಡರ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಸೊ ಹಾಗಾಗಿ ಇವಾಗ ಎಲ್ಲ ಬಾಕ್ಸ್ಗಳನ್ನ ತೊಳೆದಾದ್ಮೇಲೆ ಅದನ್ನು ನೀಟಾಗಿ ಆರ್ಗನೈಸ್ ಮಾಡಿ ಫ್ರಿಜ್ನ ಇಟ್ಕೊತಾ ಇದ್ದೀನಿ. ಬಿಫೋರ್ ಆ್ಯಂಡ್ ಆಫ್ಟರ್ ಪಿಕ್ ನೋಡಿದರೆ ನಿಮಗೇ ಗೊತ್ತಾಗುತ್ತೆ ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂತ ಹೇಳಿ, ಮತ್ತು ಎಷ್ಟು ನೀಟಾಗಿ ಒಂಥರ ಆರ್ಗನೈಸ್ಡಾಗಿ ಕಾಣಿಸ್ತಾ ಇತ್ತು ಫ್ರಿಜ್ ಕೂಡ. ಸೊ ಆದಷ್ಟು ನಾನು ಇದೇ ಥರ ಮೇಂಟೈನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಂದು ಸಲ ಅದು ಇದು ತೊಗೊಂಬಂದು ಡಂಪ್ ಮಾಡಿಬಿಟ್ಟಿರ್ತೀವಿ, ಕೆಲವೊಂದು ಸಲ ಟೈಮ್ ಇಲ್ಲದೆ ಇದ್ದಾಗ, ಅಥವಾ ಏನೋ ಸ್ವಲ್ಪ ಮಿಕ್ತು ಗೋಧಿ ಹಿಟ್ಟಾಗಿರ್ಬೋದು, ದೋಸೆ ಹಿಟ್ಟಾಗಿರ್ಬೋದು ಅಂಥದನ್ನೆಲ್ಲ ತೊಗೊಂಬಂದು ತೊಗೊಂಬಂದು ಡಂಪ್ ಮಾಡಿಬಿಟ್ಟಿರ್ತೀವಿ. ಆವಾಗಲೇ ನಮ್ಮದು ಫ್ರಿಜ್ಜು ತುಂಬ ಅಂದರೆ ತುಂಬಾ ಮೆಸ್ಸಿ ಆಗಿಬಿಡೋದೆ. ಆದಷ್ಟು ಇನ್ಮೇಲೆ ಇದೇ ಥರ ನೀಟಾಗಿ ಆರ್ಗನೈಸ್ ಮಾಡಿಕೊಂಡು ಮೇಂಟೈನ್ ಮಾಡೋಣ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಬೇಡದೇ ಇರೋ ವಸ್ತುಗಳನ್ನೆಲ್ಲ ಕಂಪ್ಲೀಟಾಗಿ ರಿಮೂವ್ ಮಾಡ್ಕೊಂಡ್ಬಿಟ್ಟೆ. ಬೇಡದೇ ಇರೋ ಯಾವುದೇ ವಸ್ತುಗಳನ್ನ ಕೂಡ ನಾವು ಮನೆಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಯಾಕಂದರೆ ಅದು ತುಂಬಾ ನೆಗೆಟಿವ್ ಎನರ್ಜಿನ ಅಟ್ರ್ಯಾಕ್ಟ್ ಮಾಡುತ್ತೆ ಅಂತ ಕೂಡ ಹೇಳ್ತಾರೆ. ಸೊ ಹಾಗಾಗಿ ಅವಾಗವಾಗ ಡೀಪ್ ಕ್ಲೀನ್ ಮಾಡಿಕೊಂಡು ಎಲ್ಲದನ್ನು ಆರ್ಗನೈಸ್ ಮಾಡಿ ಇಟ್ಕೊಳ್ಳೋದು ಒಳ್ಳೆಯದು. ಮತ್ತು ಫ್ರಿಜ್ನಲ್ಲಿ ಈ ಥರ ಒಂದು ಅರ್ಧ ಹೋಳು ನಿಂಬೆಹಣ್ಣು ಇಡೋದ್ರಿಂದ ಫ್ರಿಜ್ ಕೂಡ ಯಾವುದೇ ರೀತಿ ಕೆಟ್ಟ ಸ್ಮೆಲ್ ಬರೋಲ್ಲ. ಅಂದರೆ ಮೊಸರು ಹಾಲೆಲ್ಲ ನಾವು ಸ್ಟೋರ್ ಮಾಡೋದ್ರಿಂದ ಯಾವುದೇ ರೀತಿ ಕೆಟ್ಟ ಸ್ಮೆಲ್ ಬರಬಾರ್ದು ಅಂದರೆ ಈ ರೀತಿ ಒಂದು ಅರ್ಧ ಹೋಳನ್ನ ನಿಂಬೆಹಣ್ಣ ನೀವು ಫ್ರಿಜ್ನಲ್ಲಿ ಇಟ್ಕೊಂಡ್ರೆ ಸಾಕು, ತುಂಬಾ ಫ್ರೆಶ್ ಅನಿಸುತ್ತೆ.
ಇನ್ನು ನೋಡ್ತಾ ನೋಡ್ತಾನೆ ಮಧ್ಯಾಹ್ನ ಕೂಡ ಹಾಗೆ ಹೋಯಿತು. ನನ್ನ ಹಸ್ಬೆಂಡ್ ಕೂಡ ಇವತ್ತು ಊಟಕ್ಕೆ ಬರ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಮಧ್ಯಾಹ್ನ ಅಡುಗೆನ ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ. ಈ ಸಾಂಬಾರು ರೆಸಿಪಿನ ನಾನು ಆಲ್ರೆಡಿ ನನ್ನ ಮಿನಿ ವ್ಲಾಗಲ್ಲಿ ಶೇರ್ ಮಾಡಿರೋದ್ರಿಂದ ಇಲ್ಲಿ ಕಂಪ್ಲೀಟ್ ರೆಸಿಪಿನ ನಾನು ಶೇರ್ ಮಾಡ್ಕೊಳ್ತಾ ಇಲ್ಲ. ಯಾವಾಗಾದರೂ ಅಷ್ಟೇ ಸಿಂಪಲಾಗಿ ಬೇಗನೆ ಸಾಂಬಾರು ಮಾಡಬೇಕು ಅಂದಾಗ ನಾನು ಈ ಸಾಂಬಾರನ್ನ ಜಾಸ್ತಿ ಪ್ರಿಫರ್ ಮಾಡ್ಕೊತೀನಿ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ಕಂಫರ್ಟಿಗೆ ಫುಡ್ ಆಗಿರುತ್ತೆ. ಯಾವಾಗಲೂ ಅಷ್ಟೇ ಹೊಟ್ಟೆ ತುಂಬ ಊಟ ಮಾಡ್ಬೋದು ಈ ಸಾಂಬಾರು ಮಾಡಿಕೊಂಡ್ರೆ. ಬಿಸಿ ಬಿಸಿಯಾಗಿ ಊಟ ಮಾಡಿದ್ರಂತೂ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ಇದ್ರ ರೆಸಿಪಿ ಬೇಕು ಅಂತಂದರೆ ನನ್ನ ಮಿನಿ ವ್ಲಾಗಲ್ಲಿ ಶೇರ್ ಮಾಡಿರ್ತೀನಿ, ಒಂದ್ಸಲ ಚೆಕ್ಔಟ್ ಮಾಡಿ. ಈ ಒಂದು ಸಾಂಬಾರು ರೆಸಿಪಿಗೆ ನನಗೆ ಮಿಲಿಯನ್ ವ್ಯೂಸ್ ಕೂಡ ಬಂದಿತ್ತು, ಅದು ಕೂಡ ಎಲ್ರಿಗೂ ತುಂಬಾ thanks ಹೇಳ್ತೀನಿ. ಯಾಕಂದರೆ ಸಾಂಬಾರೇ ಅಷ್ಟು ಅಷ್ಟು ಟೇಸ್ಟಿಯಾಗಿ ರೆಡಿ ಆಗಿಬಿಡುತ್ತೆ. ಬೇಗ ಬೇಗ ಅಡುಗೆನ ಕೂಡ ಮಾಡಿಕೊಂಡೆ. ಇನ್ನು ಅನ್ನ ಸಾಂಬಾರು ಜೊತೆಗೆ ಸ್ವಲ್ಪ ಸೈಡ್ಸ್ಗೆ ಇರಲಿ ಅಂತ ಹೇಳಿಬಿಟ್ಟು ನಾನು ಆಲೂಗಡ್ಡೆ ಪಲ್ಯನ ಕೂಡ ಮಾಡೋಣ ಅಂದ್ಕೊಂಡೆ, ಆಲೂ ಫ್ರೈ ಮಾಡ್ಕೊಂಬಿಡೋಣ ಅಂತೇಳಿ. ಅಷ್ಟರಲ್ಲೇ ನನ್ನ ಹಸ್ಬೆಂಡ್ ಕೂಡ ಬಂದುಬಿಟ್ರು. ಸರಿ ಇವಾಗ ಮತ್ತೆ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ, ಆಲ್ರೆಡಿ 2 ಗಂಟೆ ಆಗೋಗ್ಬಿಟ್ಟಿತ್ತು ಅಂತ ಹೇಳಿ ಮನೆಯಲ್ಲಿನೇ ಸ್ವಲ್ಪ ಹಪ್ಳಗಳು ಕೂಡ ಇತ್ತು, ಮನೆಯಲ್ಲೇ ಮಾಡಿಟ್ಟಿದ್ದು ಬೇಸಿಗೆ ಟೈಮಲ್ಲಿ. ಸೊ ಅದನ್ನು ಇವತ್ತು ನಾನು ಕರ್ಕೊಳ್ಳೋಣ, ಇದ್ರ ಜೊತೆ ಕಾಂಬಿನೇಷನ್ ಆಗಿಬಿಡುತ್ತೆ ಅಂತ ಹೇಳಿ ಅದನ್ನು ಕೂಡ ಬೇಯಿಸ್ಕೊತಾ ಇದ್ದೀನಿ. ಸಿಂಪಲಾಗಿ ಜಾಸ್ತಿ ಟೈಮ್ ಇಲ್ಲದೆ ಇದ್ದಾಗ ಈ ರೀತಿ ಏನಾದರೂ ಒಂದು ಮೀಲ್ ಪ್ರಿಪ್ರೇಷನ್ನ ಮಾಡ್ಕೊಂಡ್ಬಿಡ್ತೀನಿ. ಈಸಿಯಾಗಿ ಬೇಗ ಕೂಡ ಆಗಿಬಿಡುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ನನಗೂ ಕೂಡ ಮಧ್ಯಾಹ್ನ ಟೈಮ್ ಯಾವಾಗಲೂ ಒಬ್ಬಳೇ ಊಟ ಮಾಡಿ ತುಂಬ ಅಂದರೆ ತುಂಬ ಬೇಜಾರಾಗ್ತಾ ಇರುತ್ತೆ. ಒಬ್ಬರೇ ಇದೆ ಊಟ ತಿನ್ನಬೇಕಂತಾನೆ ಅನಿಸಲ್ಲ. ಸೊ ಇವತ್ತು ನನ್ನ ಹಸ್ಬೆಂಡ್ ಬರ್ತೀನಿ ಅಂತ ಹೇಳಿದ್ರಿಂದ ನನಗೂ ಕೂಡ ತುಂಬಾ ಖುಷಿ ಆಯಿತು. ಸೊ ಬೇಗ ಬೇಗ ಅಡುಗೆ ಮಾಡ್ಕೊಂಬಿಡೋಣ, ಇನ್ನು ಮತ್ತೆ ಬಂದು ಸುಮ್ಮನೆ ಅವ್ರನ್ನ ಕಾಯಿಸೋದು ಬೇಡ ಅಂತ ಹೇಳಿ ಸಿಂಪಲಾಗಿ ಇದನ್ನು ಮಾಡ್ಕೊಂಡ್ಬಿಟ್ಟೆ. ಈ ರೆಸಿಪಿನ ಕೂಡ ನೀವು ನಿಜವಾಗ್ಲೂ ಒಂದ್ಸಲ ಟ್ರೈ ಮಾಡಲೇಬೇಕು ಅಂತ ಹೇಳ್ತೀನಿ. ಅಷ್ಟಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ ಈ ಸಾಂಬಾರು. ಒಂದು 10 ನಿಮಿಷದಲ್ಲೇ ಈ ಸಾಂಬಾರು ರೆಡಿ ಕೂಡ ಆಗೋಗ್ಬಿಡುತ್ತೆ. ಮಧ್ಯಾಹ್ನಕ್ಕೆ ಈ ರೀತಿ ಬಿಸಿ ಅನ್ನ ಸಾಂಬಾರು ಮತ್ತು ಹಪ್ಪಳ ನಿಜವಾಗ್ಲೂ ಸ್ವರ್ಗ ಅಂತಲೇ ಹೇಳ್ಬೋದು, ಅಷ್ಟು ಟೇಸ್ಟಿಯಾಗಿತ್ತು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಸ್ವಲ್ಪ ಮನೆಗೆ ಬಿಗ್ ಬ್ಯಾಸ್ಕೆಟಿಂದನೇ ನಾನಿವತ್ತು ಕೆಲವೊಂದಷ್ಟು ಪ್ಲ್ಯಾಂಟ್ಸ್ನ ಕೂಡ ತರಿಸಿದೆ. ಅಂದರೆ ಗಿಡಗಳಂದರೆ ನನಗೆ ತುಂಬಾ ಇಷ್ಟ. ಮನೆಯಲ್ಲಿ ಎಲ್ಲ ಕಡೆ ಗ್ರೀನ್ ಗ್ರೀನ್ ಇದ್ದರೆ ಅದು ಒಂಥರ ಪಾಸಿಟಿವ್ ವೈಬ್ಸ್ನ ಕೊಡುತ್ತೆ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಗಿಡಗಳನ್ನ ಕೂಡ ತರಿಸಿದ್ದೆ. ಇನ್ನು ಅದ್ರ ಜೊತೆಗೆ ನನಗೆ ಒಂದೆರಡು ಸೆರಾಮಿಕ್ ಬೌಲ್ಸ್ ಕೂಡ ಬೇಕಾಗಿತ್ತು. ಅದು ನೋಡಿದ ತಕ್ಷಣ ತುಂಬಾ ಅಟ್ರಾಕ್ಟಿವ್ ಅಂತ ಅನಿಸ್ತು. ಅದು ಕೂಡ ಬಿಗ್ ಬ್ಯಾಸ್ಕೆಟಲ್ಲಿನೇ ನನಗೆ ಅವೈಲೇಬಲ್ ಇತ್ತು. ಸೊ ಹಾಗಾಗಿ ಅದನ್ನು ಕೂಡ ಎರಡನ್ನು ಆರ್ಡರ್ ಮಾಡ್ಕೊಂಡಿದ್ದೆ. ನನಗೆ ಕಡಿಮೆ ಪ್ರೈಸಲ್ಲಿನೇ ಈ ಎರಡು ಬೌಲ್ ಸಿಕ್ತು. ನನಗಂತೂ ತುಂಬಾ ಅಂದರೆ ಪ್ರಾಡಕ್ಟ್ನ ನೋಡಿ ತುಂಬಾ ಖುಷಿ ಆಯಿತು. ಯಾಕಂದರೆ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಮುಂಚೆ ಎಲ್ಲ ನಾವೇನಾದರೂ ಒಂದು ಪ್ರಾಡಕ್ಟ್ನ ಆರ್ಡ್ರ್ ಮಾಡ್ತಾಯಿದ್ದೀವಿ ಅಂದರೆ ಮಿನಿಮಮ್ 7 ಡೇಸ್ ವೆಯ್ಟ್ ಮಾಡಬೇಕಿತ್ತು ಅದು ಡೆಲಿವರಿ ಆಗೋದಕ್ಕೆ. ಸೊ ಇವಾಗ ನೋಡಿದರೆ 10 ನಿಮಿಷದಲ್ಲೇ ನಮ್ಗೆ ಯಾವ ಬೇಕು ಆ ಪ್ರಾಡಕ್ಟ್ಸ್ ಎಲ್ಲದೂ ಮನೆಗೆ ಬಂದುಬಿಡುತ್ತೆ.
ಸೊ ನಾನು ಕೂಡ ಈ ಎರಡು ಬೌಲ್ಸ್ನ ಆರ್ಡರ್ ಮಾಡ್ಕೊಂಡಿದ್ದೆ. ಇದು ಬಂದು 500 ml ಇಡ್ಸುತ್ತೆ, ಅಂದರೆ ಅರ್ಧ ಕೆ ಜಿಯಷ್ಟು ಇದು ಇಡ್ಸುತ್ತೆ. ಇನ್ನೊಂದು ಚಿಕ್ಕ ಬೌಲು, ಅದು ಕೂಡ ಅಷ್ಟೇ, ಅದು ಒಂದು 150 ml ಏನೋ ಇಡ್ಸುತ್ತೆ. ಸೊ ಎರಡೂ ಅಷ್ಟೇ ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಇನ್ಸ್ಟೆಂಟಾಗಿ ನಿಮಗೇನಾದ್ರು ಇಮಿಡಿಯೇಟಾಗಿ ತರಿಸ್ಕೊಬೇಕಂದ್ರೆ ನೀವು ಬಿಗ್ ಬಾಸ್ಕೆಟಿಂದ ಆರ್ಡರ್ ಮಾಡ್ಕೊಂಬಿಡಿ, ತುಂಬ ಬೇಗ ಅಂದರೆ ಬೇಗ ಬಂದ್ಬಿಡುತ್ತೆ. ಪ್ರಾಡಕ್ಟ್ ಕೂಡ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ನನಗೆ ಗಿಡಗಳನ್ನ ನೆಡೋದು, ಗಿಡಗಳನ್ನ ಬೆಳೆಸೋದು ಅಂದರೆ ತುಂಬಾ ಇಷ್ಟ. ಆದರೆ ಏನು ಮಾಡೋದು, ನಾವಿರೋ ಮನೆ ಹತ್ರ ಸ್ವಲ್ಪ ಅಂದರೆ ಸ್ವಲ್ಪನೂ ಬಿಸಿಲು ಬೀಳಲ್ಲ, ಬಾಲ್ಕನಿ ಕೂಡ ಇಲ್ಲದೆ ಇರೋದ್ರಿಂದ ಹೊರಗಡೆ ನಾನು ಯಾವುದೇ ಪ್ಲ್ಯಾಂಟ್ಸ್ನ ತೊಗೊಂಬಂದು ಪ್ಲ್ಯಾಂಟ್ ಮಾಡಿದ್ರೂ ಯಾವುದೂ ಬರಲ್ಲ. ಯಾಕಂದರೆ ಬಿಸಿಲೇ ಇಂಪಾರ್ಟೆಂಟ್ ಅಲ್ವಾ. ಸೊ ಯಾವ ಗಿಡನೂ ಚೆನ್ನಾಗಿ ಬರಲ್ಲ. ಹಾಗಾಗಿ ಸ್ವಲ್ಪ ಇಂಡೋರ್ ಪ್ಲ್ಯಾಂಟ್ಸೇ ತೊಗೊಬಂದು ಮನೆಯಲ್ಲೇ ಒಳಗಡೆನೇ ಸ್ವಲ್ಪ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡು ಸ್ವಲ್ಪ ಆರ್ಡರ್ ಮಾಡ್ಕೊಂಡಿದ್ದೆ. ಇಂಡೋರ್ ಪ್ಲ್ಯಾಂಟ್ಸ್ನ ಸ್ವಲ್ಪ ಮೇಂಟೈನ್ ಮಾಡೋದು ಈಸಿನೇ, ಯಾಕಂದರೆ ಅವಾಗವಾಗ ಯಾವಾಗಲೂ ನೀರು ಹಾಕಲೇಬೇಕು ಅಂತ ಏನಿಲ್ಲ. ವಾರದಲ್ಲಿ ಒಂದು ಸ್ವಲ್ಪ ನೀರು ಸ್ಪ್ರೇ ಮಾಡಿದ್ರೂ, ಒಂದು ಸಲ ಸ್ಪ್ರೇ ಮಾಡಿದ್ರೂ ಅದು ಮ್ಯಾನೇಜ್ ಆಗುತ್ತೆ. ಸೊ ಹಾಗಾಗಿ ಇಂಡೋರ್ ಪ್ಲ್ಯಾಂಟ್ಸೇ ತರಿಸಿದೆ. ಎಲ್ಲವೂ ಗಿಡಗಳು ತುಂಬಾ ಚೆನ್ನಾಗಿ ಬಂದಿತ್ತು. ಆದರೆ ಈ ಗಿಡದ ಮಾತ್ರ ಸ್ವಲ್ಪ ಪಾಟ್ ತುಂಬ ಅಂದರೆ ತುಂಬಾ ಚಿಕ್ಕದು ಕೊಟ್ಬಿಟ್ಟಿದ್ರು. ಪರವಾಗಿಲ್ಲ, ನಾನು ನೆಕ್ಸ್ಟು ಇನ್ನೊಂದು ಬೇರೆ ಪಾಟ್ನ ತೊಗೊಂಬಂದು ಅದಕ್ಕೆ ಮಣ್ಣು ಹಾಕ್ಬಿಟ್ಟು ಆ ಗಿಡನ ನೆಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲದನ್ನು ಒಂದೊಂದು ಕಡೆ ಇಟ್ಕೊಳ್ಳೋಣ ಅಂದ್ಕೊಂಡೆ. ನೋಡಿ ಜಾಗದಲ್ಲೆಲ್ಲ ಸ್ವಲ್ಪ ಹಸಿರು ಕಂಡ್ರೆ ಅದೇನೋ ಒಂಥರ ಪಾಸಿಟಿವ್ ಎನರ್ಜಿನ ಕೊಡುತ್ತೆ ಅಂತ ಅನಿಸುತ್ತೆ ನನಗೆ ಪರ್ಸ್ನಲಿ ಹಂಗೆ ಅನಿಸುತ್ತೆ. ಸೊ ಹಾಗಾಗಿ ನನಗೆ ಗಿಡಗಳಂದರೆ ತುಂಬಾ ಇಷ್ಟ. ಈ ಗಿಡಗಳನ್ನ ನಾನು ಚೆನ್ನಾಗಿ ಮೇಂಟೈನ್ ಮಾಡಿದೆ, ಇದು ಚೆನ್ನಾಗಿ ಬೆಳೀತಾ ಇದೆ ಅಂತ ಅಂದರೆ ನಾನು ಇನ್ನೊಂದಷ್ಟು ಕೆಲವೊಂದಷ್ಟು ಗಿಡಗಳನ್ನ ಕೂಡ ತರಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಇದು ಯಾವ ರೀತಿ ಬರುತ್ತೆ ಅಂತ ಹೇಳಿ. ಇನ್ನು ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಕಸಿನ್ಸ್ ಕೂಡ ಮನೆಗೆ ಬಂದಿದ್ದರು. ರಾತ್ರಿ ಊಟಕ್ಕೆ ಅಂತ ಹೇಳಿ ಇವತ್ತು ನಾನು ವೆಜಿಟೇಬಲ್ಸ್ನೆಲ್ಲ ಬಳಸ್ಕೊಂಡು ಇವತ್ತು ದೊನ್ನೆ ಬಿರಿಯಾನಿ ರೀತಿಯಲ್ಲಿ ಇದನ್ನು ಮಾಡ್ಕೊತಾ ಇದ್ದೀನಿ. ಇದನ್ನು ಮಾಡ್ಕೊಳ್ಳೋದಕ್ಕೆ ನಾನು ಮನೆಯಲ್ಲಿನೇ ಕ್ಯಾರೆಟು, ಬೀನ್ಸು ಎಲ್ಲವೂ ಇತ್ತು. ಎಲ್ಲ ರೀತಿ ತರಕಾರಿಗಳನ್ನ ಕೂಡ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ಬಟಾಣಿ ಕೂಡ ಆರ್ಡರ್ ಮಾಡ್ಕೊಂಡಿದ್ದೆ, ಅದು ಕೂಡ ಬಂದಿತ್ತು. ಎಲ್ಲದನ್ನು ಬಿಡಿಸಿಟ್ಕೊಂಡು ಎಲ್ಲದನ್ನು ಹೆಚ್ಕೊಂಡು ಈ ರೀತಿ ಮ್ಯಾರಿನೇಷನ್ಗೆ ಸ್ವಲ್ಪ ಮೊಸರು ಮತ್ತು ಅರಿಶಿನ ಉಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಸಿಂಪಲಾಗಿ ಟೇಸ್ಟಿಯಾಗಿ ಬಿರಿಯಾನಿ ಕೂಡ ರೆಡಿ ಆಗಿಬಿಡುತ್ತೆ. ಇನ್ನೂ ಇದಕ್ಕೆ ಒಂದು ಮಸಾಲೆನ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ನಾನಿಲ್ಲಿ ಒಂದು ಸ್ಪೂನಷ್ಟು ಧನಿಯಾನ ತೊಗೊಂಡಿದ್ದೀನಿ. ಕಾಳು ಮೆಣಸು, ಜೀರಿಗೆ, ಹಾಗೆಯೇ ಸ್ವಲ್ಪ ಚಕ್ಕೆ, ಸ್ವಲ್ಪ ಸೋಂಪು ಕಾಳು ಮತ್ತು ಕಲ್ಲುವ, ಜಾಪತ್ರೆ, ಹಾಗೆಯೇ ಸ್ಟಾರ್ ಹೂವು, ಲವಂಗ ಮತ್ತು ಏಲಕ್ಕಿನ ತೊಗೊಂಡಿದ್ದೀನಿ. ಇದೆಲ್ಲದನ್ನು ನಾನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ. ನೀವು ಎಣ್ಣೆ ಕೂಡ ಹಾಕೋಬೋದು, ಇಲ್ಲಾಂದರೆ ಅದೇ ಥರ ಬರೀ ಪ್ಯಾನ್ ಮೇಲೆ ಕೂಡ ಫ್ರೈ ಮಾಡಿಕೊಂಡು ಇದನ್ನು ಪೌಡರ್ ಮಾಡಿ ಎತ್ತಿಟ್ಕೊಬೋದು.
ಇದಕ್ಕೆ ನಾನು ಒಂದೇ ಒಂದು ಪಲಾವ್ ಎಲೆನ ಕೂಡ ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ. ಇದನ್ನು ಒಂದು ಮಿಕ್ಸರ್ ಗ್ರೈಂಡರ್ಗೆ ಹಾಕ್ಕೊಂಡು ನಾವು ಇದನ್ನು ಚೆನ್ನಾಗಿ ನುಣ್ಣಗೆ ಪುಡಿ ಮಾಡಿ ಎತ್ತಿಟ್ಕೊಂಡ್ರೆ ಆಯಿತು. ನೀವು ಪಲಾವ್ ಮಾಡುವಾಗ ಆಗಿರ್ಬೋದು, ಬೇರೆ ಏನಾದ್ರು ಡಿಶಸ್ ಮಾಡುವಾಗ ಕೂಡ ಈ ಪೌಡರ್ನ ನೀವು ಯೂಸ್ ಮಾಡ್ಕೊಳ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಪೌಡರ್, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನಂತರ ಇದಕ್ಕೆ ಒಂದು ಮಸಾಲೆನ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ನಾನಿಲ್ಲಿ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ, ಹಾಗೆಯೇ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನ ಕೂಡ ತೊಗೊಂಡಿದ್ದೀನಿ. ಫಸ್ಟು ನಾನು ಇದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊನ ಫ್ರೈ ಮಾಡ್ಕೊತೀನಿ. ಇದೆಲ್ಲ ಸ್ವಲ್ಪ ಸಾಫ್ಟ್ ಆದ ನಂತರ ಗ್ಯಾಸ್ ಸ್ಟವ್ನ ಆಫ್ ಮಾಡಿಕೊಂಡು ನಾವು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದನ್ನು ಗ್ರೈಂಡ್ ಮಾಡಿ ಎತ್ತಿಟ್ಕೊಂಡ್ರೆ ಆಯಿತು. ಈ ಮಸಾಲ ಕೂಡ ಬೇಗನೆ ರೆಡಿ ಆಗಿಬಿಡುತ್ತೆ. ಈ ಮಸಾಲೆ ಜೊತೆಗೆ ನಾನು ಗ್ರೈಂಡ್ ಮಾಡ್ಕೊಳ್ಳುವಾಗ ಮನೆಯಲ್ಲಿನೇ ಸ್ವಲ್ಪ ಡೆಸಿಕೇಟೆಡ್ ಕೊಕೊನಟ್ ಪೌಡರ್ನ ಕೂಡ ಮಾಡ್ಕೊಂಡಿದ್ದೆ. ಅದಿಲ್ಲ ಅಂತಂದರೆ ನೀವು ಒಣ ಕೊಬ್ಬರಿನ ಕೂಡ ಬಳಸ್ಕೊಬೋದು. ನಾನು ಮನೆಯಲ್ಲೇ ಮಾಡ್ಕೊಂಡಿದ್ರಿಂದ ಅದೇ ಇತ್ತು ಅಂತ ಹೇಳಿ ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಲಾಸ್ಟಲ್ಲಿ ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಪೇಸ್ಟ್ ರೀತಿಯಲ್ಲಿ ಪೇಸ್ಟ್ ಮಾಡಿ ಎತ್ತಿಟ್ಕೊಂಡೆ. ನಂತರ ಇದನ್ನು ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಕುಕ್ಕರ್ಗೆ ಎಣ್ಣೆನ ಬಿಟ್ಕೊಂಡು ನಾನು ಈ ಎಲ್ಲ ಸ್ಪೈಸಸ್ನ ಹಾಕ್ಕೊತಾ ಇದ್ದೀನಿ. ಜಾಪತ್ರೆ, ಕಲ್ಲುವ, ಲವಂಗ, ಸ್ಟಾರ್ ಹೂವು, ಚಕ್ಕೆ ಮತ್ತು ಕಪ್ಪು ಏಲಕ್ಕಿ ಮತ್ತು ನಾರ್ಮಲ್ ಹಸಿರು ಏಲಕ್ಕಿ ಮತ್ತು ಸೋಂಪು ಮತ್ತು ಕಸೂರಿ ಮೆಥಿ ಇದೆಲ್ಲದನ್ನು ಎಣ್ಣೆಗೆ ಹಾಕ್ಕೊಂಡು ಒಂದು ಅರ್ಧ ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಅರೋಮ ಬಿಟ್ಕೊಳ್ಳುತ್ತೆ. ಅದಾದ ನಂತರ ನಾನಿಲ್ಲಿ ಉದ್ದುದಕ್ಕೆ ಹೆಚ್ಚಿಟ್ಟಿರುವಂಥ ಈರುಳ್ಳಿ, ಟೊಮೆಟೊನ ಹಾಕೊಂಡು ಚೆನ್ನಾಗಿ ಸ್ಮ್ಯಾಶ್ ಆದ ನಂತರ ಇದಕ್ಕೆ ನಾನು ಮ್ಯಾರಿನೇಷನ್ ಮಾಡಿಟ್ಟಿದ್ದಂಥ ವೆಜಿಟೇಬಲ್ಸ್ ಏನಿತ್ತು, ತರಕಾರಿಗಳು ಪ್ರತಿಯೊಂದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮಾಡ್ಕೊಳ್ಳೋದಕ್ಕೆ ನೀವೆಲ್ಲ ರೀತಿ ತರಕಾರಿಗಳನ್ನ ಕೂಡ ಬಳಸ್ಕೋಬೋದು. ಇದೇ ಹಾಕಬೇಕು ಅದೇ ಹಾಕಬೇಕು ಅಂತ ಏನಿರೋದಿಲ್ಲ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನನಗೆ ತರಕಾರಿ ಜಾಸ್ತಿ ಇದ್ದರೆ ಇಷ್ಟ ಆಗುತ್ತೆ, ಹಂಗಾಗಿ ನಾನು ಎಲ್ಲ ರೀತಿ ತರಕಾರಿಗಳನ್ನ ಕೂಡ ಆ್ಯಡ್ ಮಾಡಿಕೊಂಡು ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳುವಾಗಲೇ ನಾವು ಏನು ಪೌಡರ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಕೂಡ ಒಂದು 2ರಿಂದ 3 ಸ್ಪೂನ್ ಸೇರಿಸ್ಕೊತೀನಿ. ನಂತರ ಅದಾದಮೇಲೆ ಗ್ರೈಂಡ್ ಮಾಡಿಟ್ಟಿರುವಂಥ ಪೇಸ್ಟ್ನ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಹಾಕ್ಕೊಂಡು ಅಕ್ಕಿ ಹಾಕ್ಕೊಂಡು ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಆಗೋಯ್ತು. ಈ ಬಿರಿಯಾನಿ ಸಕ್ಕತ್ತಾಗಿ ರೆಡಿ ಆಗಿಬಿಟ್ಟಿರುತ್ತೆ. ನಿಂಬೆಹಣ್ಣು ಇಷ್ಟಪಡೋರು ಇದಕ್ಕೆ ಲಾಸ್ಟ್ನಲ್ಲಿ ಒಂದು ಅರ್ಧ ಹೋಳು ನಿಂಬೆಹಣ್ಣ ಕೂಡ ಸೇರಿಸ್ಕೊಬೋದು, ನಮಗೂ ಕೂಡ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಇದಕ್ಕೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣ ಕೂಡ ಲಾಸ್ಟಲ್ಲಿ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕುದಿ ಬಂದು ಇನ್ನೇನು ಸ್ವಲ್ಪ ಹೊತ್ತಿದೆ ಅಂದಾಗಷ್ಟೇ ನಾನು ಮುಚ್ಚಳನ ಮುಚ್ಚಿಬಿಟ್ಟು ವಿಷಲ್ ಬಿಟ್ಕೊತೀನಿ. ಇಲ್ಲಾಂದರೆ ಹಾಗೇ ನೀವು ದಮ್ ಕೂಡ ಕಟ್ಕೊಂಡು ಈ ಬಿರಿಯಾನಿನ ರೆಡಿ ಮಾಡ್ಕೊಳ್ಬೋದು. ಬಿರಿಯಾನಿ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಒಂದ್ಸಲ ಟ್ರೈ ಮಾಡಿ, ತುಂಬಾ ಬೇಗ ಕೂಡ ಆಗಿಬಿಡುತ್ತೆ, ಹೆಲ್ದಿಯಾಗಿ ಕೂಡ ಆಗಿಬಿಡುತ್ತೆ. ಯಾಕಂದರೆ ತುಂಬಾ ವೆಜಿಟೇಬಲ್ಸ್ನ ಆ್ಯಡ್ ಮಾಡಿರ್ತೀವಲ್ವ. ಇದಾದಮೇಲೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಕೂಡ ಈ ವ್ಲಾಗ್ನ ಇಲ್ಲಿಗೇ ಎಂಡ್ ಮಾಡೋಣ ಅಂದ್ಕೊಂಡೆ. ಇದೊಂಥರ ಸ್ಲೋ ಮೂವಿಂಗ್ ಪೀಸ್ಫುಲ್ ಡೇ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಂತ ಅನ್ನಿಸ್ತು ನನಗೂ ಕೂಡ. ಸೊ ಮತ್ತೆ ಇದೇ ಥರ ವೀಡಿಯೋಸಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you so much for watching.